ಹರಿ ಓಂ. ಎಲ್ಲ ಯಕ್ಷಗಾನ ಕಲಾವಿದರು, ಕಲಾ ಪೋಷಕರು, ಕಲಾಭಿಮಾನಿಗಳು, ಕಲೆ, ಸಾಹಿತ್ಯ, ಸಂಸ್ಕೃತಿಯನ್ನು ಪೋಷಿಸುವವರಿಗೆ ಅನಂತ ವಂದನೆಗಳು. ಸಕಾಲಿಕ ವಿಷಯಕ್ಕೆ ಬರ್ತೇನೆ. ತನ್ನ ಹಿರಿಯ ಮಿತ್ರರು ಮತ್ತು ವಿದ್ವಾಂಸರು ಆದ ಆದರಣೀಯ ಡಾಕ್ಟರ್ ಪುರುಷೋತ್ತಮ ಬಿಳಿಮಲೆಯವರು, ಅವರ ಬಾಲ್ಯ ಯಕ್ಷಗಾನ ಬೆಳೆದು ಬಂದ ಮತ್ತು ಸಮೃದ್ಧವಾಗಿ ಯಕ್ಷಗಾನ ಇರುವಂತಹ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯವರು, ಅವರು ಪಂಜ ಈ ಭಾಗದವರು. ದೊಡ್ಡ ಹುದ್ದೆಗೆ ಹೋಗಿದ್ದಾರೆ. ಜೆ ಎನ್ ಯು ಯೂನಿವರ್ಸಿಟಿಯಲ್ಲಿದ್ದರವರು ಈಗ ಪ್ರಸ್ತುತ ಕರ್ನಾಟಕ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರವರು. ಯಾವುದೇ ಒಂದು ವ್ಯಕ್ತಿ ಉನ್ನತ ಹುದ್ದೆಗೆ ಹೋಗಿ ಒಂದು ಹೊಣೆಗಾರಿಕೆಗೆ ಬಂದಾಗ ನಾವು ಯಾರನ್ನು ಸಮಾಜದಲ್ಲಿ ಮಾರ್ಗದರ್ಶಕರು, ಚಿಂತಕರು ಅಂತ ನಾವು ಹೇಳ್ತೇವೆ. ಆವಾಗ ಅವರು ಹೊಣೆಯರಿತು ವಿವೇಕವುಳ್ಳಂತಹ ಮಾತನ್ನು ಹೇಳಬೇಕು, ವಿವೇಕಪೂರ್ಣವಾದಂತಹ ಮಾತನ್ನು ಹೇಳಬೇಕು. ಮೈಸೂರಿನಲ್ಲಿ ಪ್ರಸಾರಾಂಗದಲ್ಲಿ ಕೃತಿ ಬಿಡುಗಡೆಯ ಕಾರ್ಯಕ್ರಮದಲ್ಲಿ ಅವರು ಹೇಳಿದರು, ಬಹುಮಂದಿ ಯಕ್ಷಗಾನ ಕಲಾವಿದರು ಸಲಿಂಗಕಾಮಿಗಳು, ಅದರಲ್ಲಿ ಪ್ರತ್ಯೇಕವಾಗಿ ಸ್ತ್ರೀ ವೇಷಧಾರಿಗಳನ್ನು ಉಲ್ಲೇಖಿಸಿದರು ಅವರು. ಸ್ತ್ರೀ ವೇಷಧಾರಿಗಳು ಭಾಗವತರಿಗೆ ಸ್ಪಂದಿಸದೇ ಇದ್ದರೆ, ಸಹಕಾರ ಮಾಡದೇ ಇದ್ದರೆ ರಂಗಸ್ಥಳದಲ್ಲಿ ಅವಮಾನಿಸುತ್ತಿದ್ರು, ಮರುದಿವಸ ಅವರ ಪಾತ್ರವನ್ನು ವಿಜೃಂಭಿಸಲಿಕ್ಕೆ ಬಿಡುತ್ತಿರಲಿಲ್ಲ ಅಂತ ಒಂದು ಮಾತು ಹೇಳಿದರು. ಸಾಧಾರಣ ಸಾ ಆರುನೂರೈವತ್ತು ವರ್ಷಗಳಿಗಿಂತ ಹಿಂದಿನ ಹಿನ್ನೆಲೆ ಇದೆ ಯಕ್ಷಗಾನಕ್ಕೆ. ಅದು ಯಕ್ಷಮಾರ್ಗ ಮುಕುರದಲ್ಲಿ ಡಾಕ್ಟರ್ ಮನೋರಮಾ ಬಿ ಎಂ ಅವರು ಸಾವಿರದ ಇನ್ನೂರು ವರ್ಷಗಳ ಹಿನ್ನೆಲೆಯನ್ನು ಹೇಳ್ತಾರೆ. ಕರ್ನಾಟಕ ಕರಾವಳಿಯಲ್ಲಿ ಸಮೃದ್ಧವಾಗಿರುವ ಸಾಧಾರಣ ಒಂದು ಐದು ಸಾವಿರ ಮಂದಿಯ ಜೀವನಾಧಾರವಾಗಿರುವಂತಹ ಕಲೆ ಇದು. ಇದು ಆರಾಧನಾ ಕಲೆ, ಇದು ಭಕ್ತಿಯ ಕಲೆ, ಇದು ಇದು ಭಾರತದ ಅಸ್ಮಿತೆ ಅಂತ ನಾವು ಏನು ಹೇಳ್ತೇವೆ ಸಂಸ್ಕೃತಿ ಕಲೆಯ ದೃಷ್ಟಿಯಿಂದ, ಅದರಲ್ಲಿ ಉಳಿಸುವುದಕ್ಕೆ ಹೋರಾಡುವಂಥ ಕಲೆ ಇದು. ನಲವತ್ತು ಮೇಳಗಳಿವೆ, ನಾನ್ನೂರು ಹವ್ಯಾಸಿ ಸಂಘಟನೆಗಳಿವೆ. ಒಟ್ಟು ಅದರಲ್ಲಿ ಹಿಮ್ಮೇಳ ಮುಮ್ಮೇಳ ಇದನ್ನೆಲ್ಲ ಸೇರಿಸಿ ಒಂದು ಐದು ಸಾವಿರ ಮಂದಿಗೆ ನಿತ್ಯ ಉದ್ಯೋಗ ಅದು ಒಂದು ಎರಡು ಜಿಲ್ಲೆಯಲ್ಲಿ ವ್ಯಾಪಿಸಿಕೊಂಡಿರುವ ಕಲೆಯಲ್ಲಿ. ಕೊಳ್ತಿಗೆ ನಾರಾಯಣಗೌಡರ ಆತ್ಮಚರಿತ್ರೆ ಪುಸ್ತಕದಲ್ಲಿ ಬಿಳಿಮಲೆಯವರು ಬಾಲ್ಯದಲ್ಲಿ ತನ್ನ ಯಕ್ಷಗಾನದ ಅರ್ಥಧಾರಿಯಾಗಿ ವೇಷಧಾರಿಯಾಗಿ ಪಾಲ್ಗೊಂಡದ್ದನ್ನು ಹೇಳ್ತಾರೆ ಅವರು. ಹೇಗೆ ತೀರ್ಮಾನಕ್ಕೆ ಬಂದರು? ಯಕ್ಷಗಾನ ಕಲಾವಿದರು ಬಹುತೇಕ ಮಂದಿ ಸಲಿಂಗ ಕಾಮಿಗಳು ಅಂತ ಹೇಗೆ ತೀರ್ಮಾನಕ್ಕೆ ಬಂದರು? ಅವಾಗದ ಅವರ ಸ್ವಾನುಭವ ಅಂತ ನಾವು ಪ್ರಶ್ನಿಸಬೇಕಾಗ್ತದೆ, ಅವರು ಕಲಾವಿದರಾದ ಕಾರಣ.
ಅಲ್ಲ ಇದು ಗೆಸ್ ಸುದ್ದಿಯೋ, ಅದಕ್ಕೊಂದು ಮಾತಾಡಿದ್ರು ಅವರು ಮೊನ್ನೆ. ಕುಂಬ್ಳೆ ಸುಂದರರಾಯರು ಆತ್ಮಚರಿತ್ರೆಯಲ್ಲಿ ಏನು ಹೇಳಿದ್ದಾರೆ? ಕುಂಬ್ಳೆ ಸುಂದರರಾಯರು ಆತ್ಮಚರಿತ್ರೆಯಲ್ಲಿ ನನಗೆ ತಿರುಗಾಟದ ಅವಧಿಯಲ್ಲಿ ಒಂದು ಪ್ರಣಯ ಇತ್ತು ಅಂತ ಅವರು ಹೇಳಿದರು. ಅದೊಂದು ಹೆಂಗಸಿನ ಜೊತೆಗಿನ ವಿಷಯ ಹೇಳಿದ್ದವರು, ಸಲಿಂಗ ಕಾಮದ ವಿಷಯ ಹೇಳಿದ್ದಲ್ಲ. ಆ ಪ್ರಣಯ ಆಮೇಲೆ ಗೌರವಯುತವಾಗಿ ಅದನ್ನು ಪರಿಹರಿಸಿದೆ ನಾನು ಅಂತ ಅವರು ಪ್ರಾಮಾಣಿಕವಾಗಿ ತನ್ನ ಅನ್ನಿಸಿಕೆಯನ್ನು ಹೇಳಿದರು. ಇದಕ್ಕೆ ಅವರು ಆ ಒಂದು ವಿಷಯವನ್ನು ಸುಂದರರಾಯರ ಆತ್ಮಚರಿತ್ರೆ ಓದಿದ್ದೇನೆ, ಸಲಿಂಗ ಕಾಮದ ಬಗ್ಗೆ ಹೇಳಿಲ್ಲ ಅವರು ಸುಂದರರಾಯರು. ಆಯಿತು, ಈಗ ಪತ್ನಿಯರು, ಉಪಪತ್ನಿಯರು ಅಥವಾ ಕಾಮಪತ್ನಿಯರು, ಇದು ಬಹಳ ಹಿಂದೆ ಅರಸರ ಕಾಲದಿಂದ ಪುರಾಣ ಪುಟಗಳಲ್ಲಿ ದಶರಥರಿಗೆ ಮುನ್ನೂರು ಮೂರು ಮಂದಿ ರಾಣಿಯರು, ಮುನ್ನೂರು ಉಪಪತ್ನಿಯರು, ಪಾಂಡವರಿಗೆ ಇವರಿಗೆ ದ್ರೌಪದಿ ಹೆಂಡತಿ. ಆಮೇಲೆ ನಾವು ರಾಜರ ಯುಗಕ್ಕೆ ಬಂದರೆ ಕಲಿಯುಗದಲ್ಲಿ ರಾಜರಿಗೆ ಉಪಪತ್ನಿಯರಿದ್ದದ್ದು ಕಾಮಪತ್ನಿಯರಿದ್ದದ್ದು ಉಂಟು, ಉಲ್ಲೇಖಗಳುಂಟು. ಅಥವಾ ಈ ಕಾಲದಲ್ಲಿಯೂ ಉಪಪತ್ನಿಯರು ಅಥವಾ ಒಂದಕ್ಕಿಂತ ಹೆಚ್ಚು ಮದುವೆಯಾದ ಘಟನೆಗಳು ಇದು ಉಂಟು. ಆದರೆ ಯಕ್ಷಗಾನ ಕಲಾವಿದರನ್ನು ಉದ್ದೇಶಿಸಿ ಮಾನ್ಯ ಬಿಳಿಮಲೆಯವರು ಸಲಿಂಗಕಾಮಿಗಳು, ಅದರಲ್ಲಿಯೂ ಪ್ರತ್ಯೇಕವಾಗಿ ಸ್ತ್ರೀವೇಷದವರನ್ನು ಭಾಗವತರು ಬಳಸಿಕೊಂಡಿದ್ರು ಅಂತ ಉಲ್ಲೇಖಿಸಿದರು. ಇದು ಬಿಳಿಮಲೆಯವರ ಅತ್ಯಂತ ಬೇಜವಾಬ್ದಾರಿಯ ಹೇಳಿಕೆ. ಒಬ್ಬ ಅಶೋಕ ಭಟ್ಟ ಹೇಳೋದಲ್ಲ ಇದು, ಇದು ವರ್ತಮಾನ ಕಾಲದಲ್ಲಿರುವ ಎಲ್ಲ ಕಲಾವಿದರ ಮುಖವಾಗಿ ನಾನು ಹೇಳ್ತೇನೆ. ಇವತ್ತು ಅನೇಕ ಮಂದಿ ಕಲಾವಿದರು ಹೇಳಿದರು, ಇದನ್ನು ಆಕ್ಷೇಪಿಸಲೇಬೇಕು. ಹವ್ಯಾಸಿಗಳು, ಯಕ್ಷಗಾನ ಮಹಿಳಾಮಣಿಯರು, ಯಕ್ಷಗಾನದ ವೃತ್ತಿಪರ ಕಲಾವಿದರು, ನಾವು ಒಕ್ಕೊರಲಿನಿಂದ ಸರ್ವಾನುಮತದಿಂದ ಬಿಳಿಮಲೆಯವರ ಈ ಒಂದು ಅತ್ಯಂತ ಅಪಸವ್ಯದ ಮಾತನ್ನು ಖಂಡಿಸ್ತಾ ಇದ್ದೇವೆ. ಏನು ದಾಕ್ಷಿಣ್ಯ ಇಲ್ಲ. ನನಗೆ ಅವರು ಹಳೇ ಹಿರಿಯ ಸ್ನೇಹಿತ, ಅದು ವಿಷಯ ಬೇರೆ, ಆ ಸ್ನೇಹ ಹಾಗೆ ಮುಂದುವರಿತದೆ. ಆದರೆ ಉದಾಹರಣೆಗೆ ಜವಾಹರ್ಲಾಲ್ ನೆಹರು ಯೂನಿವರ್ಸಿಟಿಯಲ್ಲಿ ಬಿಳಿಮಲೆ ಅವರು ಇದ್ದರು. ನಮ್ಮಲ್ಲಿಂದ ಹೋದಂಥ ಒಬ್ಬರು ಯೂನಿವರ್ಸಿಟಿಯಲ್ಲಿರುವಾಗ ಅಲ್ಲಿ ಸಂಸ್ಕೃತಿಯ ಜೀವಂತಿಕೆಗೆ ಏನು ಕೆಲಸ ಮಾಡಿದ್ದಾರೆ ಅಂತ ಮುಖ್ಯ ಮುಖ್ಯ. ಮತ್ತೆ ನೋಡುವಾಗ ಆ ಯೂನಿವರ್ಸಿಟಿಯಲ್ಲಿ ಆಡಳಿತದ ವಿರುದ್ಧ ಧರಣಿಯಾಗುವಂಥದ್ದು, ಕನ್ನಯ್ಯನಂಥವರನ್ನು ಸೃಷ್ಟಿ ಮಾಡಿದ ಯೂನಿವರ್ಸಿಟಿಯಲ್ಲಿ ಅದು. ಅದೇ ಕನ್ನಯ್ಯನನ್ನು ನಮ್ಮ ಮಂಗಳೂರಿನಲ್ಲಿ ಒಂದು ವಿದ್ಯಾಸಂಸ್ಥೆ ಸೆಲೆಬ್ರಿಟಿಯಾಗಿ ಕರೆಸಿಕೊಂಡಿದೆ, ನಾನು ನೆನಪಿಸ್ತೇನೆ. ಹಾಗಾದರೆ ಈ ಬಿಳಿಮಲೆಯವರಂತಹ ವ್ಯಕ್ತಿಗಳಿಂದ ಅಂತಹ ಒಂದು ನ್ಯಾಷನಲ್ ಇನ್ಸ್ಟಿಟ್ಯೂಷನಲ್ಲಿ ಕನ್ನಯ್ಯನಂತಹ ಎಡಬಿಡಂಗಿಗಳು ಹುಟ್ಟಿಕೊಂಡಿದ್ದಾರೆ ಅಂತ ಅರ್ಥ ಅಲ್ವೋ? ಇವರ ಮಾತಿನಿಂದ ನಾವು ಮತ್ತೇನು ತಗೊಳ್ಬೇಕು ಹೇಳಿ? ನಾನು ಟೀಕೆ ಮಾಡೋದಲ್ಲ, ವಾಸ್ತವ. ನಾನು ನೋವಿನಿಂದ ಹೇಳೋದಿದು, ನೋವಿನಿಂದ ಹೇಳೋದು. ಎಲ್ಲಿಯೋ ಒಂದು ಅಪರೂಪಕ್ಕೊಂದು ಅಥವಾ ಒಂದು ನಾವೇನು ಹೇಳೋದು ಅಂದರೆ ಕಪ್ಪು ಚುಕ್ಕೆಯ ಹಾಗೆ ಎಲ್ಲೇ ಒಂದು.
ಕಣ್ಣು ಮುಟ್ಟದಾಗೆ ಅಂತ ನಾವು ಹೇಳ್ತೇವೆ. ಪ್ರಕರಣ ಆಗಲಿಲ್ಲ ಇಲ್ಲ ಅಂತ ವಾದ ಅಲ್ಲ. ಆದರೆ ಇದು ಸಭ್ಯರಾದಂತಹ ಅನೇಕ ಕಲಾವಿದರು ಎಲ್ಲಿಂದ ಕಲಾವಿದರ ತೆಕ್ಕೊಳ್ತೀರಿ? ಅಳಿಕೆ ರಾಮಯ್ಯ ರೈಗಳು, ಗೋವಿಂದ ಭಟ್ರು, ಶೇಣಿ, ಸಾಮುಗ ಆಗಿ ಹೋದ ಮಹಾಭಾಗ ಕಲಾವಿದರೆಷ್ಟು ಮಂದಿ ಯಕ್ಷಗಾನದಲ್ಲಿ ಈಗಿನವರೆಗೆ ಇರುವವರು, ಎಷ್ಟು ಜನ ವಿದ್ಯಾವಂತರು, ಡಾಕ್ಟರ್ಸು, ಲೆಕ್ಚರರ್ಸು, ಉದ್ಯಮಿಗಳು, ಕೃಷಿಕರು, ಎಲ್ಲ ವರ್ಗದವರು ಯಕ್ಷಗಾನದಲ್ಲಿ ಇವತ್ತಿದ್ದಾರೆ. ಯಕ್ಷಗಾನಕ್ಕೆ ಸಾಕಷ್ಟು ಪುಷ್ಟಿ ಬರ್ತಾ ಉಂಟು, ಪೋಷಣೆ ಬರ್ತಾ ಉಂಟು, ಸಂಪನ್ಮೂಲಗಳು ಬರ್ತಾ ಉಂಟು. ತುಂಬ ಅಕಾಡೆಮಿಕ್ ಆಗಿ ಯಕ್ಷಗಾನಕ್ಕಾಗಿ ಒಂದು ಅಕಾಡೆಮಿ ಉಂಟು. ಯೂನಿವರ್ಸಿಟಿಯಲ್ಲಿ ಸಬ್ಜೆಕ್ಟ್ ಆಗುವ ಬಗ್ಗೆ ಮಂಗಳೂರು ಯೂನಿವರ್ಸಿಟಿಯಲ್ಲಿ ಈ ಬಗ್ಗೆ ಚಿಂತನೆ ನಡೀತಾ ಉಂಟು. ಇಷ್ಟು ಇರುವಾಗ ಕಳೆದ ಸಾವಿರದ ಒಂಬೈನೂರ ಎಂಬತ್ತರಿಂದ ಈಚೆಗೆ ಸಾಕಷ್ಟು ಉತ್ಕೃಷ್ಟವಾದ ಒಳ್ಳೆಯ ಮಹಿಳಾ ಕಲಾವಿದರು ಬಂದರು. ತಿರುಗಾಟ ಮಾಡಿದ ಬೈಪಾಡಿತಾ ಇರಂತಹ ತಾಯಂದಿರಿದ್ದಾರೆ ಯಕ್ಷಗಾನದಲ್ಲಿ. ಇವರು ಏಕಾಏಕಿ ಒಂದು ಪ್ರಸಾರಾಂಗದಲ್ಲಿ ಒಂದು ಭಾಷಣ ಆಗುವಾಗ ಇದು ಯಾವ ಸಂಬಂಧದಲ್ಲಿ ಉಲ್ಲೇಖ ಮಾಡಿದರು ಇವರು ಅಲ್ವೋ? ಇದು ತೀರಾ ಒಂದು ಜವಾಬ್ದಾರಿ ಹೇಳಿಕೆ ಅಲ್ಲ. ಇಂತಹ ಉನ್ನತ ಸ್ಥಾನದಲ್ಲಿರುವ ಚಿಂತಕರು ಈ ರೀತಿಯ ಹೇಳಿಕೆಯನ್ನು, ಅದು ಈ ಕಲೆಯ ಒಳ ಹೊರಗು ಬಲ್ಲವರು ಒಟ್ಟು ಮಾತಾಡೋದಾ? ಹಾಗಾದ್ರೆ ವಾಕ್ ಸ್ವಾತಂತ್ರ್ಯ ಎನ್ನುವುದು ಬೇಕಾ ಬಿಟ್ಟಿ ಮಾತಾಡ್ಲಿಕ್ಕೆ ಅಲ್ಲಲ್ವೋ ಬಿಳಿಮಲೆ ಅವರಿಗೆ ಅಲ್ಲೋ? ಅದನ್ನು ಆಲೋಚನೆ ಮಾಡಬೇಡ. ಇವತ್ತೊಂದು ಮಾತು ಹೇಳಿದರು ಅವರು, ನಾನು ವಿಷಾದಿಸುತ್ತೇನೆ. ಯಾವುದಕ್ಕೆ ವಿಷಾದ ಸ್ವಾಮಿ? ಯಾವಾಗ ಸತ್ತದ್ದಕ್ಕೆ ಯಾವಾಗ ಶ್ರಾದ್ದ, ಯಾವಾಗ ಸತ್ತದ್ದಕ್ಕೆ ಯಾವಾಗ ಶ್ರದ್ಧಾಂಜಲಿ ಅಂತ ಇಲ್ವೋ? ವಿಷಾದ ಹೇಳಿದ ಕೂಡಲೇ ಆಯ್ತಾ? ತೊಟ್ಟಿಲಿನಲ್ಲಿರುವ ಮಗುವನ್ನೊಬ್ಬ ಬಡದು ಎಬ್ಬಿಸಿದನಂತೆ. ಎಬ್ಬಿಸಿದಂತ ಅವನು ಹೇಳಿದಂತೆ ಮಗು ಕೂಗುವಾಗ ತಾಯಿಯಲ್ಲಿ ಹೋಗಿ ಸತ್ಲು ಅಂತ. ಬಡದು ಎಬ್ಬಿಸಿದ್ದೀವನೇ ಒಬ್ಬ ಒದ್ದಂತೆ ಕಾಲಿನಲ್ಲಿ ಎದೆಗೆ ಒದ್ದಂತೆ, ಮತ್ತೆ ಸಾರಿ ಕ್ಷಮಿಸಿ ಹೇಳಿದ. ಎದೆಗೆ ಒದಿವಾಗ ಸೊಯ ಇಲ್ವ ಅಂತ ಕೇಳಬೇಡುವಾಗ ನಾವಾಗ ಹಾಗೆ ಮಾತಾಡ್ಲಿಕ್ಕಿಲ್ಲ. ಕೇಳುವಾಗ ಈಗ ನಿಮಗೆ ಅನ್ನಿಸಬಹುದು ಕಡಕ್ ಹೇಳ್ತಾನೆ ಅಂತ. ನನ್ನಂತೆಯೇ ಸಾವಿರಾರು ಮಂದಿಗೆ ನೋವಾಗಿದೆ ಸರ್ ಇದು ನಿಮ್ಮ ಒಂದು ಹೇಳಿಕೆಯಿಂದ. ಹಾಗಾದರೆ ಈ ಕಲಾವಿದರ ಮನೆಯ ಅವರ ಹೆಂಡತಿ, ಅವರ ಮಕ್ಕಳು, ಅವರ ಮಗಳು, ಅವರ ತಾಯಿ, ಕಲಾವಿದನ ಮನೆಯವರಿಗೆ ಏನನ್ನಿಸಬಹುದು ಈ ಹೇಳಿಕೆಯಿಂದ ಹೇಳಿ ಆಲೋಚನೆ ಮಾಡಿ, ಗಂಭೀರವಾಗಿ ಆಲೋಚನೆ ಮಾಡಿ. ಇದೊಬ್ಬ ಕಲಾವಿದನ ಮೇಲೆ ಮಾಡಿದ ಇದಲ್ಲ. ಆ ಕಲಾವಿದನ ಸಂಸಾರಕ್ಕೆ ನೀವು ಹೊಡೆದ್ರಿ, ಆ ಕಲಾವಿದನ ಹೆಂಡತಿಗೆ ನೀವು ಹೊಡೆದ್ರಿ, ಆ ಕಲಾವಿದನ ತಾಯಿಯ ಹೃದಯಕ್ಕೆ ಹೊಡೆದ್ರಿ, ಆ ಕಲಾವಿದನ ಮಕ್ಕಳ ಶ್ರದ್ಧೆಗೆ ಹೊಡೆದ್ರಿ ನೀವು. ಬಹುತೇಕ ಕಲಾವಿದರು ಸಲಿಂಗಕಾಮಿಗಳು ಅಂತ ಹೇಳಿದ್ದಕ್ಕಾಗಿ. ಅದಕ್ಕಾಗಿ ನಾನು ಎಲ್ಲ ಕಲಾವಿದರ ಪರವಾಗಿ ಆಗ್ರಹಿಸ್ತೇನೆ, ಇದಕ್ಕೆ ನೀವು ಅದೇ ರೀತಿ ನಿಮ್ಮ ಹೇಳಿಕೆ ಮತ್ತು ಪತ್ರಿಕೆಯಲ್ಲಿ ನೀವು ಬೇಷರತ್ತಾಗಿ ಕ್ಷಮೆ ಕೇಳಬೇಕು, ಕ್ಷಮೆ ಕೇಳಬೇಕು ಬೇಷರತ್ತಾಗಿ. ಮಾತ್ರವಲ್ಲ, ಕ್ಷಮೆ ಕೇಳುವುದು ಒಂದು, ಇನ್ನೊಂದು, ನೀವು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಕನ್ನಡ ಭಾಷೆಯ ಸೊಗಸು, ಕನ್ನಡ ಭಾಷೆಯ ಸೌಂದರ್ಯ, ಕನ್ನಡ ಭಾಷೆಯ ಸಮೃದ್ಧಿಗೆ ಯಕ್ಷಗಾನ ಕಲಾವಿದರು ಕೊಟ್ಟಷ್ಟು ಕೊಡುಗೆಯನ್ನು ಯಾರೂ ಕೊಡಲಿಲ್ಲ.
ಪಾಮರನಿಂದ ಪಂಡಿತವರೆಗಿನ ಎಲ್ಲ ಕಲಾವಿದರು ನಿತ್ಯ ವೇಷದಿಂದ ತೊಡಗಿ ಒಂದನೇ ವೇಷದವರೆಗೆ, ಎರಡನೇ ವೇಷದವರೆಗೆ ಹಿರಿಕಿರಿಯ ಭೇದ ಇಲ್ಲದೆ ಎಲ್ಲ ಕಲಾವಿದರು ಕನ್ನಡ ಭಾಷೆಗೆ ಯಕ್ಷಗಾನ ಕೊಟ್ಟಷ್ಟು ಕೊಡುಗೆ ಕೊಡಲಿಲ್ಲ. ಅದಕ್ಕಾಗಿ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದಿಂದ ಯಕ್ಷಗಾನ ಕಲೆಗೆ ನಿಮ್ಮ ಪೋಷಣೆ ಎಷ್ಟು ಬಂದಿದೆ, ನೀವೆಷ್ಟು ಪೋಷಿಸಿದ್ದೀರಿ, ಎಷ್ಟು ಕಾರ್ಯಕ್ರಮ ಮಾಡಿಸಿದ್ದೀರಿ, ಎಷ್ಟು ಗೋಷ್ಠಿಯಾಗಿದೆ, ಎಷ್ಟು ಪ್ರಸಂಗದ ಅವಲೋಕನ ಆಗಿದೆ, ಎಷ್ಟು ಯಕ್ಷಗಾನದ ಡಾಕ್ಟರೇಟ್ ಪ್ರಬಂಧಗಳ ಅವಲೋಕನ ಆಗಿದೆ, ಎಷ್ಟು ಯಕ್ಷಗಾನದ ಗ್ರಂಥಗಳ ಬಗೆಗೆ ಅಭಿವೃದ್ಧಿ ಪ್ರಾಧಿಕಾರದಿಂದ ಪೋಷಣೆ ಆಗಿದೆ, ಒಂದು ಪಟ್ಟಿಯನ್ನು ನಾನು ಬಯಸ್ತೇನೆ. ನಿಮ್ಮ ಬಜೆಟ್ಟಿನಲ್ಲಿ ಯಕ್ಷಗಾನದ ಕಲೆಗೆ ಕನ್ನಡದ ಸಮೃದ್ಧಿಯನ್ನು, ಶ್ರೀಮಂತಿಕೆಯನ್ನು, ಭಾಷೆಯ ಸೊಗಡನ್ನು ಉಳಿಸುವಲ್ಲಿ ನಿಮ್ಮ ಕೊಡುಗೆ ಏನು ಅಭಿವೃದ್ಧಿ ಪ್ರಾಧಿಕಾರದಿಂದ? ಹಿಂದೆ ಮುಖ್ಯಮಂತ್ರಿ ಚಂದ್ರು ಆಗಿದ್ದರು, ಅದಕ್ಕಿಂತ ಹಿಂದಿನವರಾಗಿರುವಾಗ ಸುಳ್ಯದಲ್ಲಿ ಒಂದು ಯಕ್ಷಗಾನದ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಪೋಷಣೆಯಲ್ಲಿ ಮಹಾಭಾರತ ಪ್ರದರ್ಶನ ಆಗಿದೆ. ಚಂದ್ರಶೇಖರ ದಾಮಲೆಯವರ ಸಂಯೋಜನೆಯಲ್ಲಿ, ನೇತೃತ್ವದಲ್ಲಿ ಸುಳ್ಯದಲ್ಲಿ ಆಗಿದೆ. ನೀವೇನು ಕೊಡುಗೆಯನ್ನು, ಪೋಷಣೆಯನ್ನು ಕೊಟ್ರಿ, ಆಲೋಚನೆ ಮಾಡಿ. ಅದಕ್ಕಾಗಿ ಯಕ್ಷದ ಈ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ನೀವೊಂದು ರಾಜೀನಾಮೆಯನ್ನು ಕೊಟ್ಟರೆ ಹೇಗೆ? ನಾನು ಆಗ್ರಹಿಸ್ತೇನೆ ಆಗ್ರಹಿಸ್ತೇನೆ ರಾಜೀನಾಮೆ ಕೊಡಿ, ಒಂದು ಮೇಳ ತಿರುಗಾಟ ಮಾಡಿ, ಇದನ್ನೆಲ್ಲ ತಿಳಿಲಿಕ್ಕೆ, ನಿಮ್ಮ ಏನು ಹೇಳಿಕೆ ಇದರ ಬಗ್ಗೆ ತಿಳಿಲಿಕ್ಕೆ ಮೇಳ ತಿರುಗಾಟ ಮಾಡಿ. ನೀವು ಮ್ಯಾನೇಜ್ಮೆಂಟ ಅಥವಾ ಭೀಷ್ಮನಂತಹ ವೃದ್ಧ ಪಾತ್ರಗಳನ್ನು ಮಾಡೋದಾ, ಹೀಗೊಂದು ಮ್ಯಾನೇಜ್ಮೆಂಟು ಒಂದು ಅವಲೋಕನ ಮಾಡಿ ಇಷ್ಟು ಮೇಳಗಳಲ್ಲಿ ಅಥವಾ ದಿವಸಕ್ಕೊಂದು ಮೇಳಲ್ಲಿ ಇದು ಛದ್ಮವೇಷ ಮಾಡಿ ಹೋಗಿ ನೀವು ಇದನ್ನು ತಿಳಿಲಿಕ್ಕೆ ಒಂದು ಸಂಶೋಧನಾ ಗ್ರಂಥ ಆಗಬಹುದು. ಇದನ್ನು ನೀವು ತಿಳಿದರೆ ಒಂದು ಆ ದೃಷ್ಟಿಯಿಂದಲೂ ನೀವು ಬೇಷರತ್ತಾಗಿ ನೀವು ಇದರಲ್ಲಿ ಮಾತಾಡಲಿಕ್ಕಿಲ್ಲ. ಅದನ್ನು ನೀವು, ಅದು ಕಲಾವಿದರ ನೋವಾಗಿದೆ, ಅದಕ್ಕೆ ನೀವು ಕ್ಷಮೆ ಕೇಳಬೇಕು. ಅಭಿವೃದ್ಧಿ ಪ್ರಾಧಿಕಾರದಿಂದ ಯಕ್ಷಗಾನದ ಕಲೆ ಕನ್ನಡ ಭಾಷೆಗೆ ಕೊಟ್ಟದ್ದರ ಬಗ್ಗೆ ನಿಮ್ಮ ಪೋಷಣೆ, ಅನುದಾನದ ಬಿಡುಗಡೆ ಏನು ಮತ್ತು ಅದನ್ನೆಲ್ಲ ಮಾಡಿ. ನೀವು ಆಗ ಒಂದು ಮಾತು ಹೇಳಿದ್ರಿ, ನೀವು ಪ್ರಾ ಪ್ರಾಧಿಕಾರದಲ್ಲಿ ನಿಮ್ಮನ್ನು ತೆಗಿಲಿಕ್ಕೆ ನಾನು ತೆಗೆದ್ರೆ ಹೋಗ್ತೇನೆ ಅಂತ ಹೇಳಿದ್ರಿ. ಅವರು ತೆಗೆದು ಹೋಗುವುದಕ್ಕಿಂತ ನೀವೇ ಅತ್ಯಂತ ನಾನು ಹೇಳೋದು ನಿವೃತ್ತಿ ಆಗುವುದು ಒಳ್ಳೆಯದು. ಅಥವಾ ನೀವು ಒಂದು ಮಾತಾಡಿ ಸರ್, ಒಂದು ಮಾತಾಡಿ, ವಯಸ್ಸಾಯಿತು, ವಯಸ್ಸಾದ ಕಾರಣ ನನಗೆ ಪಕ್ಕ ಒಂದು ಮಾತು ಬಂದು ಹೋಯಿತು ಮರೆವಿನಿಂದಲೋ ಅದು ವಯೋಧರ್ಮದಿಂದಲೋ, ಹಾಗಾದ ಕಾರಣ ಅದನ್ನು ನೀವು ವಯೋವೃದ್ಧ ಎಂಬ ನೆಲೆಯಲ್ಲಿ ನನಗೆ ಬಾಯಿ ತಪ್ಪಿ ಬಂದು ಹೋಯಿತು ಅಂತ ನೀವು ನಿಮ್ಮ ವಯಸ್ಸಿನ ಮರೆವನ್ನು ಇದನ್ನು ಒಂದು ನೀವು ಹೇಳಿದರೂ ಆದೀತು, ವಯಸ್ಸಾದ ಕಾರಣ ಆಗಿ ಹೋಯಿತು ಅಂತ. ನಮ್ಮ ದೇಶದ ಒಬ್ಬರು ವಿದೇಶ ವ್ಯವಹಾರ ಮಂತ್ರಿಗಳು ವಿದೇಶದಲ್ಲಿ ಯಾವುದೋ ಒಂದು ಶೃಂಗಸಭೆಯಲ್ಲಿ ಹೇಳಬೇಕಾದ ಭಾಷಣವನ್ನು ಇನ್ನೊಂದು ಶೃಂಗಸಭೆಯಲ್ಲಿ ಓದಿದ್ರು ತಪ್ಪಿ, ಅದು ವಯಸ್ಸಿನ ಕಾರಣ. ಬಂದ ಕೂಡಲೇ ರಿಸೈನ್ ಮಾಡಿದರು ಅವರು, ಯಾರು ಅಂತ ಬೇಡ, ಮತ್ತೆ ಖಾಸಾಗಿ ಬೇಡ, ಒಬ್ಬರು ಮಾಡಿದರು. ಅದೇ ರೀತಿ ಇದು ವಯೋಧರ್ಮದಿಂದ ಆದ ಮರೆವು ಅಂತ ಒಂದು ಹೇಳಿಕೆ ಹೇಳಿ, ಅನ್ಯತಾ ಭಾವಿಸಬೇಡಿ, ಹಾಗಾದ ಕಾರಣ ವಿಷಾದಿಸುತ್ತೇನೆ ಅಂತ. ಸುಮ್ಮನೆ ವಿಷಾದಿಸುತ್ತೇನೆ ಅಂತೇಳಿ ನೀವು ಪೋಡಿ ತಿಂದು ಕೈ ತೊಳ್ಕೊಳ್ಳೋದು ಬೇಡ, ಎಣ್ಣೆ ಪಸೆ ಉಳೀತದೆ. ಅದಕ್ಕೆ ಬೇಕಾಗಿ ಇದನ್ನೊಂದು ಮಾಡಬೇಕು ಬಿಳಿಮಲೆಯವರೇ. ಇದು ಗೌರವದಿಂದ ಹೇಳ್ತೇನೆ, ನಿಮ್ಮ ಬಗ್ಗೆಗಿನ ಗೌರವ ಕಡಿಮೆ ಆಗುವುದಿಲ್ಲ. ಆದರೆ ಈಗ ಗೌರವ ವಿಚಲನೆ ಹೊಂದಿದೆ, ವಿಚಲನೆ ಹೊಂದಿದೆ. ಅದಕ್ಕಾಗಿ ಎಲ್ಲ ಕಲಾವಿದರಾಗಿ ಮತ್ತೊಮ್ಮೆ ಆಗ್ರಹಿಸ್ತೇನೆ, ನೀವು ಪ್ರಾಧಿಕಾರಕ್ಕೆ ರಿಸೈನ್ ಮಾಡುವುದಾ, ವಯೋಮಾನದಿಂದ ಬಾಯಿ ತಪ್ಪಿ ಬಂತು ಅಂತ ಹೇಳುವುದಾ ಅಲ್ಲ, ಸಮಗ್ರ ಯಕ್ಷಲೋಕದ ಕಲಾವಿದರ ಮತ್ತು ಅವರ ಕುಟುಂಬದವರ ಬಗೆಗೆ ನೀವು ಒಂದು ಕ್ಷಮೆ ಕೇಳಿದರೆ ನಿಮ್ಮ ಹಿರಿತನ ಮತ್ತು ಇದಕ್ಕೆ ನಿಮ್ಮ ಒಳ್ಳೆದಾದೀತು ಅಂತ ಎಲ್ಲ ಕಲಾವಿದರಾಗಿ ನಾನು ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಸರ್, ಒಂದು ಮಾತು ಹೇಳಿದ್ರಿ ಬಿಳಿಮಲೆ ಸರ್, ತಾವು ಸತ್ಯ ಹೇಳಲಿಕ್ಕೆ ಕಲಾವಿದರು ಹೆದರುತ್ತಾರೆ, ಸೊ ನೀವು ಸತ್ಯ ಹೇಳಿದ್ರಿ ಅಂತ ತಿಕ್ಕೊಳ್ಳುವ. ಹಾಗಾದ್ರೆ ಸತ್ಯ ಹೇಳಿ, ನೀವು ಮನಸ್ಸಿಗೆ ಕಂಡದ್ದೇ ಹೇಳಿದ್ದ, ಅಲ್ಲಿಗೆ ಬಾಯಿಗೆ ಬಂದದ್ದು ಮಾತಾಡಿದ್ದ? ಈಗ ಹಿರಿಯ ಕಲಾವಿದರು ನಾವು ಕರ್ಗಲು ಸುಬ್ಬಣ್ಣ ಭಟ್ರ, ಕಡಂದೇಲು ಪುರುಷೋತ್ತಮ ಭಟ್ರ, ಶ್ರೀವೇಷಧಾರಿ ಕೊಳ್ಳಿ ರಾಮಚಂದ್ರಾಯರ, ಅಥವಾ ಪಾತಾಳ ವೆಂಕಟರಮಣ ಭಟ್ರ, ಕೊಕ್ಕಡ ಈಶ್ವರ ಭಟ್ರ, ಮಂಕುಡೆ ಸಂಜೀವಣ್ಣನ ಹೇಳಿ, ಅಥವಾ ನಾವು ಉತ್ತರ ಗಜಾನನ ಹೆಗಡೆಯವರಿದ್ದಾರೆ ಉತ್ತರ ಕನ್ನಡದಲ್ಲಿ, ಅಥವಾ ಕೋಟ ವೈಕುಂಠರಿದ್ದಾರೆ, ಎಂ ಎ ನಾಯ್ಕರಿದ್ದಾರೆ, ತುಂಬ ಜನ ಹಿರಿಯರೇ, ರಾಮನಾಯರಿಯವರಿದ್ದರು, ಹೀಗೆ ತುಂಬ ಜನ ಸ್ತ್ರೀ ಪಾತ್ರಧಾರಿಗಳಿದ್ದಾರೆ. ಅಥವಾ ಭಾಗವತರು ಅಜ್ಜ ಬಲಿಪರ, ಅಥವಾ ಕಿರಿಯ ಬಲಿಪರ, ಕಡತೋಕ ಭಾಗವತರ, ಅಥವಾ ನಮ್ಮ ಅಗರಿ ಭಾಗವತರ, ಮಂಡೆಚ ಭಾಗವತರ, ಕುಂಡೇಚ ಭಾಗವತರ, ಅಥವಾ ಮೈಂದಪ್ರೈಗಳ, ಅಥವಾ ನೆಬ್ಬೂರ, ಉಪ್ಪೂರ ಭಾಗವತ ಪರಂಪರೆ ಉಂಟಲ್ಲ. ಹಿರಿಯ ಭಾಗವತರು ಹೇಳಿದ್ದು ನಾನು, ಇದು ಹಿಂದಿನ ಕಾಲ ಅಂತ ಇವತ್ತು ಸ್ವಲ್ಪ ಅದಕ್ಕೆ ಸಣ್ಣ ಕರೆಕ್ಷನ್ ಮಾಡಿದ್ದೀರಿ ನೀವು, ಈಗ ಹಾಗಿಲ್ಲ ಅಂತ. ಯಾರು ಅಂತ ಹೇಳಿ, ನೀವೀಗ ಸತ್ಯ ಹೇಳುವವರಲ್ವೋ? ನೀವು ಸತ್ಯ ಹೇಳುವವರು, ನೀವು ಧರ್ಮರಾಯ ಪ್ರಜ್ಞೆಯವರು ಅಂತಾದರೆ ಸತ್ಯರ್ಮಾತ ಸತ್ಯನ್ಪಿತ, ಸತ್ಯಕ್ಕಿಂತ ದೊಡ್ಡ ದೇವರಿಲ್ಲ. ಧರ್ಮರಾಯ ಯಕ್ಷ ಪ್ರಶ್ನೆಯಲ್ಲಿ ಹೇಳಿದ್ದಾನಲ್ಲೋ ಸತ್ಯ ಅಂತ, ಸತ್ಯ ಅಂತ ಅತ್ಯಂತ ಎತ್ತರದಲ್ಲಿದೆ ಸತ್ಯಲೋಕ. ಸತ್ಯ ಹೇಳಿ ಸರ್, ಒಂದು ಹೇಳಿಬಿಡಿ, ಯಾವ ಭಾಗವತರಿಗೆ ಮತ್ತು ಯಾವ ಸ್ತ್ರೀ ಪಾತ್ರಧಾರಿಗಳಿಗೆ ಆ ರೀತಿಯ ಒಂದು ಅಟ್ಯಾಚ್ಮೆಂಟ್ ಇತ್ತು, ಇದನ್ನಾದರೂ ಹೇಳಿ ನೀವು. ನಾನು ಅದನ್ನು ಲಕ್ಷಿಸಿ ಹೇಳಿದ್ದು ಅಂತೇಳಿ. ಸುಂದರರ ಸುಂದರಕಾಂಡವನ್ನು ಪ್ರಮಾಣ ಮಾಡಬೇಡಿ, ಅದು ವಿಷಯ ಬೇರೆ, ಇನ್ನೊಂದ್ಸಲ ಓದಿ ಬೇಕಾದ್ರೆ ಯಾವ ಪುಟದಲ್ಲಿ ಉಂಟು ಅಂತ ನಾ ಹೇಳಿಯೇನು. ಅದವರು ಸಲಿಂಗದ ಬಗ್ಗೆ ಹೇಳಿದ್ದಲ್ಲ, ಪ್ರಣಯದ ಬಗ್ಗೆ ಹೇಳಿದ್ದದು, ಅದು ಬೇರೆ ಉಂಟದು. ನೀವು ಯಾವುದಾದ್ರೂ ಅದಿತ್ತು, ಅದನ್ನು ಹೇಳುವಾಗ ಮಾತ್ರ ನೀವು ಕೋಟ್ ಮಾಡಿ ಹೇಳಬೇಕು. ಇವತ್ತು ನೀವು ಅಲ್ಲ, ನಿನ್ನೆ ಊಟ ಮಾಡಿ ಇವತ್ತು ಕೈ ತೊಳೆದ್ರೆ ಪ್ರಯೋಜನ ಇಲ್ಲ, ಅಥವಾ ನಾಳೆ ಊಟ ಮಾಡಲಿಕ್ಕುಂಟು ಅಂತ ಇವತ್ತು ಕೈ ತೊಳೆದ್ರೂ ಪ್ರಯೋಜನ ಇಲ್ಲ ಅದು. ಅದಕ್ಕೆ ಬೇಕಾಗಿ ನೀವು ಸತ್ಯ ದರ್ಶನ ಮಾಡಬೇಕು ಅಂತ ಆಗ್ರಹಿಸ್ತೇನೆ. ಮತ್ತು ಬೆಷರತ್ತಾಗಿ ನೀವು ಈ ಬಗೆಗೆ ಒಂದು ಕ್ಷಮೆ ಕೇಳಿದರೆ ನಿಮ್ಮ ಘನತೆ ಉಳೀತದೆ ಅಂತ ನಾನು ಮತ್ತೊಮ್ಮೆ ನಿಮ್ಮನ್ನು ಆಗ್ರಹಿಸ್ತಾ ಇದ್ದೇನೆ ಎಲ್ಲ ಕಲಾವಿದರ ಪದವಾಗಿ. ನಮಸ್ಕಾರ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.